Parade! National salute! Present!
Jana Gana Mana अधिनायक जय हे भारत भाग्य विधाता, विश्व तिरंगा प्यारा, झंडा ऊंचा रहे हमारा, सदा शक्ति सरसाने वाला, प्रेम सुधा बरसाने वाला, सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, वीरों को हर्षाने वाला, मातृभूमि का तन मन सारा, विजयी विश्व तिरंगा प्यारा, झंडा ऊंचा रहे। विंध्य हिमाचल यमुना गंगा, उच्छल जलधि तरंगा, तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 जय।
ಆರಂಭಿಸ್ತೇವೆ. ಎಲ್ಲ ಪಥಸಂಚಲನೆಯಲ್ಲಿ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ರಾಷ್ಟ್ರೀಯ ತಮ್ಮೆಲ್ಲ ತಂಡಗಳು ಸಿದ್ಧಗೊಂಡಿದೆ ಎನ್ನುವ ಸಂದೇಶದೊಂದಿಗೆ ಇನ್ನು ಪಥಸಂಚಲನೆ ಆರಂಭವಾಗುವ ಹೊತ್ತಿ ವೃತ್ತಿ ಬದುಕಿಗೆ ಸೇರಿ ನಮ್ಮ ಕುಂದಾಪುರದ ಗ್ರಾಮೀಣ ಭಾಗವಾದ ಕಣ್ಣೂರಿನಲ್ಲೇ ತನ್ನ ವೃತ್ತಿ ಜೀವನವನ್ನು ಆರಂಭಿಸಿದವರು ನೂತನ್ ಸರ್ ಅವರು. ಈ ನೂತನ್ ಸರ್ ಅವರು ಪೊಲೀಸ್ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ತದನಂತರ ವೆಂಕಟರಮಣ ಆಂಗ್ಲ ಮಾಧ್ಯಮ ಶಾಲೆಯ ಜೆಡಿ ತಂಡ ನವನೀತ್ ಅವರ ನಾಯಕತ್ವದಲ್ಲಿ ಸಾಗಿ ಹೋಗುತ್ತಿದೆ ಎನ್ಸಿಸಿ ತಂಡ. ಅದೇ ರೀತಿ ಜೆಡಬ್ಲ್ಯೂ ತಂಡ ನೀತಾ ಅವರ ನಾಯಕತ್ವದಲ್ಲಿ ಸಾಗಿ ಹೋಗುತ್ತಿದೆ ಗೌರವದ ವಂದನೆಗಾಗಿ. ವೆಂಕಟರಮಣ ಆಂಗ್ಲ ಮಾಧ್ಯಮ ಶಾಲೆಯ ಜೆಡಬ್ಲ್ಯೂ ತಂಡ ನೀತಾ ಅವರ ನಾಯಕತ್ವದಲ್ಲಿ ಸಾಗಿ ಹೋಗುತ್ತಿದ್ದಂತೆ. ಸಹಾಯಕ ಆಯುಕ್ತರ ಸಂದೇಶ, ದಯಮಾಡಿ ಎಲ್ಲ ತಂಡವನ್ನ ಅಲ್ಲೇ ಡಿಸ್ಪರ್ಸ್ಗೊಳಿಸಬೇಕು.
ಮಳೆ ಇರಲಿ, ಚಳಿ ಇರಲಿ, ನಮ್ಮ ದೇಶ ಒಂದೇ, ಅದುವೇ ನಮ್ಮ ಹೆಮ್ಮೆಯ ಭಾರತ. ಎಪ್ಪತ್ತೊಂಬತ್ತರ ಈ ಸಂಭ್ರಮದಲ್ಲಿ ನಾವೆಲ್ಲ ಒಂದು ದಿನ ಗೌರವದಿಂದ, ಅಭಿಮಾನದಿಂದ ಮತ್ತೆ ಪಥಸಂಚಲನೆಯಲ್ಲಿ ಭಾಗವಹಿಸ್ತೇವೆ ಎನ್ನುವ ಹೆಮ್ಮೆಯೊಂದಿಗೆ ನಮ್ಮ ವಿದ್ಯಾರ್ಥಿಗಳು ಸಾಗಿ ಬರುತ್ತಿದ್ದಾರೆ. ಅತ್ಯಂತ ಆಕರ್ಷಣೀಯವಾದಂತಹ ಪಥಸಂಚಲನೆ. ಹಿಂಭಾಗದಲ್ಲಿ ನಮ್ಮ ಕುಂದಾಪುರ ಪೌರ ಕಾರ್ಮಿಕರು, ಹೆಮ್ಮೆಯ ಪೌರ ವಿದ್ಯಾರ್ಥಿಗಳು ಸಾಗಿ ಬರುತ್ತಿದ್ದಾರೆ ನಮ್ಮ ಶಾಲಾ ತಂಡದಲ್ಲಿ. ಅದೇ ರೀತಿ ಅದೇ ರೀತಿ ಸೈಂಟ್ ಮೇರೀಸ್ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ತಂಡ, ಸೈಂಟ್ ಮೇರೀಸ್ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ತಂಡ ವೀಣಾ ಅವರ ನಾಯಕತ್ವದಲ್ಲಿ ಸಾಗಿ ಬರುತ್ತಿದೆ. ಸೈಂಟ್ ಮೇರೀಸ್ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ತಂಡ ವೀಣಾ ಅವರ ನಾಯಕತ್ವದಲ್ಲಿ ಸಾಗಿ ಬರುತ್ತಿದ್ದಂತೆ ಕೊನೆಯಲ್ಲಿ ನಮ್ಮ ಕುಂದಾಪುರದ ಹೆಮ್ಮೆಯ ಪೌರ ಕಾರ್ಮಿಕರು. ಸೈಂಟ್ ಮೇರೀಸ್ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ತಂಡ ವೀಣಾ ಅವರ ನಾಯಕತ್ವದಲ್ಲಿ ಸಾಗಿ ಬರುತ್ತಿದ್ದಂತೆ ಕೊನೆಯಲ್ಲಿ ನಮ್ಮ ಕುಂದಾಪುರದ ಹೆಮ್ಮೆಯ ಪೌರ ಕಾರ್ಮಿಕರು.